ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೊಂದು ಅವಘಡ ಸಂಭವಿಸಿದೆ. ನಿನ್ನೆ ಸಿಲಿಂಡರ್ ಸ್ಫೋಟದ ಬಳಿಕ ಮತ್ತೊಂದು ದುರಂತ ಸಂಭವಿಸಿದೆ. ನಗರಪೇಟೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದೆ. ನಗರದಲ್ಲಿ ರಾತ್ರಿ ಬೆಂಕಿ ಅವಘಡ ಸಂಭವಿಸಿದೆ. ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿಯಲ್ಲಿ ಕಾಣಿಸಿಕೊಂಡಂತಹ ಬೆಂಕಿ, ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ಕೊಂಡಿರುವಂತಹ ಬೆಂಕಿ. ನಗರಪೇಟೆಯಲ್ಲಿರುವಂತಹ ಪ್ಲಾಸ್ಟಿಕ್ ಮ್ಯಾಟ್ ಮಳಿಗೆ ರಾತ್ರಿ ಅಂದ್ರೆ ಸುಮಾರು ಮಧ್ಯರಾತ್ರಿ 3 ಗಂಟೆಯ ಸುಮಾರಿಗೆ ಹೊತ್ಕೊಂಡಿರುವಂತಹ ಬೆಂಕಿ. ಒಟ್ಟು 6 ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವಂತಹ ಕಾರ್ಯ ಭರದಿಂದ ಸಾಗ್ತಾ ಇದೆ. ಇನ್ನೂ ಸಹ ಹತೋಟಿಗೆ ಬರ್ತಾ ಇಲ್ಲ ಈ ಬೆಂಕಿ. ಹಲಸೂರು ಗೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಮದನ್ ಸಿಂಗ್ ಎಂಬಾತ ಸಾವನ್ನಪ್ಪಿದ್ದಾರೆ. 3ನೇ ಮಹಡಿಯಲ್ಲಿ ಇದ್ದಂತಹ ಮದನ್ ಸಿಂಗ್ ಕುಟುಂಬ ಬೆಂಕಿಯ ಅವಘಡದಲ್ಲಿ ಮದನ್ ಸಿಂಗ್ ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವರು ಸಾವನ್ನಪ್ಪಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. 3 ಮಹಡಿಗೆ ತೆರಳೋದಕ್ಕೆ ಹರಸಾಹಸವನ್ನ ಕೂಡ ಪಡ್ತಾ ಇದ್ದಾರೆ ಅಗ್ನಿಶಾಮಕ ದಳದವರು. ಬೆಂಕಿ ತೀವ್ರತೆ ಹೆಚ್ಚುತ್ತಲೇ ಇದೆ ಕ್ಷಣ ಕ್ಷಣಕ್ಕೂ. 25ಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿಗಳಿಂದ ಅಗ್ನಿಯನ್ನ ನಂದಿಸುವಂತಹ ಕಾರ್ಯ ನಡೀತಾ ಇದೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾದಂತಹ ಬೆಂಕಿಯ ಕೆನ್ನಾಲಿಗೆ ಹೊತ್ತಿ ಉರಿತಾ ಇದೆ ಸ್ಥಳದಲ್ಲಿ ಅಂತ ಹೇಳಿ. ಇಷ್ಟು ಬೆಂಕಿಯ ನರ್ತನ ನಡೆಯುವಂತಹ ಸಂದರ್ಭದಲ್ಲಿ ಹತೋಟಿಗೆ ತೆಗೆದುಕೊಳ್ಳೋದು ಕೂಡ ಸ್ವಲ್ಪ ಕಷ್ಟ ಸಾಧ್ಯ. ಮಧ್ಯರಾತ್ರಿ 3 ಗಂಟೆಯಿಂದಲೂ ಕೂಡ ಬೆಂಕಿ ನಂದಿಸುವಂತಹ ಕಾರ್ಯ ನಡೆದಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ ನಗರ್ತಪೇಟೆಯಲ್ಲಿ ಆಗಿರುವಂತಹ ಘಟನೆ. ಮೊದಲೇ ಅದು ಸಣ್ಣ ಪುಟ್ಟ ಜಾಗಗಳು, ಅಲ್ಲಿ ಹೋಗೋದಕ್ಕೆ ಅಷ್ಟು ವ್ಯವಸ್ಥೆಗಳು ಕೂಡ ಇರೋದಿಲ್ಲ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಯಾವಾಗ ಆಗಿರುವಂತಹ ಘಟನೆ, ಎಷ್ಟು ಗಂಟೆ ಸುಮಾರಿಗೆ ಆಗಿರುವಂತಹ ಘಟನೆ, ಈಗ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಒಟ್ಟು ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದ್ರೂ ಸಿಗ್ತಾ ಇದೆಯಾ?
ಖಂಡಿತವಾಗ್ಲೂ ರಮ್ಯಾ, ನಿನ್ನೆ ಏನು ಒಂದ್ ಮನೆ ಛಾವಣಿಗಳು ಬಿದ್ದು ಏನು 5-6 ಮನೆ ಏನೋ ಅಲ್ಲೂ ಕೂಡ ಓರ್ವ ಬಾಲಕ ಸಾವನ್ನಪ್ಪಿದ್ದ. ಅದು ಮಾಸುವ ಮುನ್ನವೇ ಇವತ್ತು ಕೂಡ ಅಂದ್ರೆ ಬೆಳಗಿನ ಜಾವ 3 ಗಂಟೆಗೆ ನಗರದ ಪೇಟೆ ಏನಿದೆ ಅಲ್ಲೂ ಸಾಕಷ್ಟು ಕಂಜೆಸ್ಟೆಡ್ ಏರಿಯಾ ಅಂತಾನೆ ಹೇಳ್ಬೋದು. ಅಂತಹ ನಗರದ ಪೇಟೆಯಲ್ಲಿ ನಿನ್ನೆ ರಾತ್ರಿ ಆಗಿರುವಂತಹ ಘಟನೆ ಅಂತ ಹೇಳಿ ಗೊತ್ತಾಗ್ತಿದೆ. ಮೇಲ್ನೋಟಕ್ಕೆ ಇದೊಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಕೆಳಗಡೆ ಇರುವಂತಹ ಅಂಗಡಿಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಆನಂತರ ಆ ಒಂದು ಬೆಂಕಿಯ ತೀವ್ರತೆ ಮೇಲೋಗಿ ಆನಂತರ ಅಲ್ಲಿ ಓರ್ವ ಈಗಾಗ್ಲೇ ಸಾವನ್ನಪ್ಪಿದ್ದಾನೆ ಅನ್ನೋ ಮಾಹಿತಿ ಕೂಡ ಈಗಾಗ್ಲೇ ಸಿಗ್ತಾ ಇರುವಂತದ್ದು. ಈಗ ಅಲ್ಲಿ ಕೂಡ ಕೆಲವರು ಕೂಡ ಏನು ಮೂರನೇ ಮಹಡಿಯಲ್ಲಿ ಕೂಡ ಈತನ ಕುಟುಂಬ ಕೂಡ ಈಗಾಗ್ಲೇ ವಾಸವಿದ್ರು ಅನ್ನೋ ಮಾಹಿತಿ ಇದೆ. ಸೊ ಹೀಗಾಗಿ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಕಳೆದ ಒಂದು 4-5 ಗಂಟೆಗಳಿಂದನೂ ಕೂಡ ಅಗ್ನಿ ನಂದಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಆದ್ರೂ ಕೂಡ ಇನ್ನೂ ಏನೋ ಬೆಂಕಿಯ ತೀವ್ರತೆ ಮಾತ್ರ ಕಮ್ಮಿ ಆಗ್ತಾ ಇಲ್ಲ ಅನ್ನೋ ಮಾಹಿತಿ ಕೂಡ ಈಗಾಗ್ಲೇ ಅವರು ಕೂಡ ಅವರ ಹಿರಿಯ ಅಧಿಕಾರಿಗಳು ಕೂಡ ಕೊಡ್ತಿದ್ದಾರೆ. ಇದುವರೆಗೂ 5ರಿಂದ 6 ಏನು ಅಗ್ನಿಶಾಮಕ ವಾಹನಗಳು ಕೂಡ ಈಗಾಗಲೇ ನಂದಿ ಏನು ಬೆಂಕಿಯನ್ನ ನಂದಿಸುವಂತ ಕೆಲಸಕ್ಕೂ ಕೂಡ ಮುಂದಾಗಿದೆ. ಇನ್ನು ಓರ್ವ ಸಾವನ್ನಪ್ಪಿದ್ರೆ ಇನ್ನು 3-4 ಜನ ಒಳಗಿರುವಂತ ಶಂಕೆ ವ್ಯಕ್ತವಾಗ್ತಿರುವಂತದ್ದು. ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸವನ್ನ ಅಲ್ಸೂರ್ ಗೇಟ್ ಪೊಲೀಸರಾಗಿರ್ಬೋದು ಮತ್ತೆ ಅಲ್ಲಿನ ಫೈರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕಿರುವಂತ ಮಾಹಿತಿ ಅಂದ್ರೆ ಅಲ್ಲಿ ಪ್ಲಾಸ್ಟಿಕ್ ಮ್ಯಾಟ್ ಗಳನ್ನ ಇಡ್ತಾ ಇದ್ರು ಅಂತ ಹೇಳಿ.
Okay Ajay, Thank you ತಮ್ಮೆಲ್ಲ ಮಾಹಿತಿಗಾಗಿ.